ಹಲೋ ಎವ್ರಿವನ್, 70ನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಫ್ಯೂಸ್ನ ಕಾರ್ಯದ ತತ್ವವನ್ನು ವಿವರಿಸಿ. ವಿದ್ಯುತ್ ಫ್ಯೂಸ್ ಅನ್ನ ನಾವು ಬಳಸೋದು ಒಂದು ಸಂರಕ್ಷಣಾ ಉಪಕರಣವಾಗಿ ಬಳಸ್ತೀವಿ ಅಥವಾ ಸಂರಕ್ಷಣಾ ಸಾಧನವಾಗಿ ನಾವು ಬಳಸ್ತೀವಿ. ಹೇಗೆ ಅಂತ ಅಂದ್ರೆ, ಇದು ಸಜೀವ ತಂತಿಗಿಂತ ಮುಂಚೆ ಅದರ ಜೊತೆಯಲ್ಲಿ, ಸಜೀವ ತಂತಿಯ ಜೊತೆಯಲ್ಲಿ ಸರಣಿ ಜೋಡಣೆಯಲ್ಲಿ ಇರುತ್ತೆ. ನಮ್ಗೆ ನಾವು ಬಳಸುವಂತಹ ಉಪಕರಣಕ್ಕೆ ಒಂದು ನಿರ್ದಿಷ್ಟ ವಿದ್ಯುತ್ ಶಕ್ತಿಯ ಅವಶ್ಯಕತೆ ಇರುತ್ತೆ. ಯಾವಾಗ ಆ ಒಂದು ವಯರ್ನ ಮೂಲಕ ಅಥವಾ ತಂತಿಯ ಮೂಲಕ ಆ ಉಪಕರಣಕ್ಕೆ ಅಗತ್ಯ ಇರೋಕ್ಕಿಂತ ಜಾಸ್ತಿ ವಿದ್ಯುತ್ ಪ್ರವಾಹ ಆಗತ್ತೋ ಆಗ ಏನಾಗತ್ತೆ, ಈ ಫ್ಯೂಸ್ ಮುಂಚೆ ಸಿಗತ್ತೆ, ಇದ್ರ ಮೂಲಕ ವಿದ್ಯುತ್ ಪಾಸ್ ಆಗಿ ಉಪಕರಣಕ್ಕೆ ತಲುಪ್ತಾ ಇರತ್ತೆ. ಆದ್ರೆ ಈ ಫ್ಯೂಸ್ ಏನು, ಇದು ಒಂದು ತೆಳುವಾದ ಒಂದು ತಂತಿ ಆಗಿರತ್ತೆ, ಹಾಗೆ ಇದರ ಕರಗುವ ಬಿಂದು ಕೂಡ ತುಂಬಾ ಕಡಿಮೆ ಇರತ್ತೆ. ಯಾವಾಗ ಅಗತ್ಯಕ್ಕಿಂತ ಜಾಸ್ತಿ ವಿದ್ಯುತ್ ಅದ್ರ ಮೂಲಕ ಹರಿಯತ್ತೋ ಅದು ಪಟ್ ಅಂತ ಕರಗ್ ಹೋಗ್ಬಿಡತ್ತೆ. ಕರಗದಾಗ ಏನಾಯ್ತು, ಅಲ್ಲಿ ಆ ಮಂಡಲ ತುಂಡಾಗತ್ತೆ. ತುಂಡಾಯ್ತು ಅಂದ್ರೆ ಅರ್ಥ ಅದಕ್ಕಿಂತ ಮುಂದೆ ಯಾವುದೇ ವಿದ್ಯುತ್ ಪ್ರವಾಹ ಆಗೋದಿಲ್ಲ. ವಿದ್ಯುತ್ ಪ್ರವಾಹ ಆಗಿಲ್ಲ ಅಂತ ಅಂದ್ರೆ ನಮ್ಮ ಉಪಕರಣ ಏನು ಸುರಕ್ಷಿತವಾಗಿರತ್ತೆ. ಸೊ ಈ ರೀತಿಯಾಗಿ ವಿದ್ಯುತ್ ಫ್ಯೂಸ್ ಅನ್ನ ನಾವು ಮಂಡಲದಲ್ಲಿ ಬಳಸ್ತೀವಿ. ಅಂದ್ರೆ ನಮ್ಮ ಉಪಕರಣಗಳನ್ನ ಸಂರಕ್ಷಿಸೋದಕ್ಕೆ ನಾವು ವಿದ್ಯುತ್ ಫ್ಯೂಸ್ ಅನ್ನ ಬಳಸುವಂತಹದ್ದು. ಓವರ್ ಕರೆಂಟ್ ಇಂದ ಹಾಗೆ ಯಾವುದೇ ಒಂದು ಏನು ಶಾರ್ಟ್ ಸರ್ಕ್ಯೂಟ್, ಹ್ರಸ್ವ ಮಂಡಲಗಳಿಂದ ನಾವು ನಮ್ಮ ಉಪಕರಣವನ್ನ ಕಾಪಾಡ್ಕೊಳ್ಳೋದಕ್ಕೆ ವಿದ್ಯುತ್ ಫ್ಯೂಸ್ ಅನ್ನ ಬಳಸ್ತೀವಿ.